ಇನ್ನು ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೂ ಕೂಡ ಜಲಕ್ಷಾಮ ಎದುರಾಗಿದೆ. TV9 ಅಭಿಯಾನದಲ್ಲಿ ಜಲಗಂಡಾಂತರ ಬಯಲಾಗಿದೆ. ಜನ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಹರ್ಷ ಲೇಔಟ್ನಲ್ಲಿ ನೀರಿಲ್ಲದೆ ನಿವಾಸಿಗಳು ಪರದಾಡ್ತಾ ಇದ್ದಾರೆ. ಕೆಂಗೇರಿಯ ಹರ್ಷ ಲೇಔಟ್, ಇಲ್ಲಿ ಪ್ರತಿ 15 ದಿನಕ್ಕೊಮ್ಮೆ ನೀರು ಬರ್ತಾ ಇದೆಯಂತೆ. ಪಾಪ ತಿಂಗಳಿಗೆ ಬರೀ 2 ಸತಿ ಬರುತ್ತೆ ನೀರಿಲ್ಲಿಗೆ. ಟ್ಯಾಂಕರ್ ನೀರು ಕೂಡ ತೆಗೆದುಕೊಳ್ಳಕ್ ಆಗ್ತಾ ಇಲ್ಲ, ಜನ ಕಂಗಾಲಾಗಿದ್ದಾರೆ. ಯಾಕಂದ್ರೆ ದುಪ್ಪಟ್ಟು ಹಣ ಕೇಳ್ತಾ ಇದ್ದಾರೆ. ಬೇರೆ ಏನೂ ಬೇಡ, ನೀರು ಕೊಡಿ ಸ್ವಾಮಿ ಸಾಕು ನಮಗೆ ಅಂತ ಪಾಪ ಜನ ಅಳಲನ್ನ ತೋಡ್ಕೋತಾ ಇದ್ದಾರೆ. ಬೇಸಿಗೆ ಆರಂಭದಲ್ಲೇ ಬೆಂಗಳೂರಿಗೆ ಇಂಥ ಒಂದು ಜಲಸಂಕಷ್ಟ ಈಗ ಆರಂಭವಾಗಿದೆ. ಇನ್ನು ಬೆಂಗಳೂರಿನಲ್ಲಿ ಬೇಸಿಗೆ ಆರಂಭಕ್ಕೂ ಮುನ್ನವೇ ಜಲದಾಹ ಎದುರಾಗ್ಬಿಟ್ಟಿದೆ. ಪ್ರತಿಷ್ಠಿತ ಏರಿಯಾಗಳಲ್ಲಿ ನೀರಿನ ಬವಣೆಯಿಂದ ಜನ ಬಸವಳಿದು ಹೋಗಿದ್ದಾರೆ. ಕಾವೇರಿ ನೀರು ಬರ್ತಾ ಇಲ್ಲ, ಟ್ಯಾಂಕರ್ ನೀರು ಖರೀದಿ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಬಿಬಿಎಂಪಿ ಹಾಗೂ ಜಲಮಂಡಳಿ ವಿರುದ್ಧ ಜನ ಹಿಡಿಶಾಪ ಹಾಕ್ತಾ ಇದ್ದಾರೆ. ಬೆಂಗಳೂರಿನ ಜಲಸಂಕಷ್ಟದ ಬಗ್ಗೆ TV9 ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತಾ ಇದೆ. ಅಧಿಕಾರಿಗಳ ಕಣ್ಣು ತೆರೆಸೋದಕ್ಕೆ ಹೆಜ್ಜೆ ಇಟ್ಟಿದೆ.
ಮಳೆಗಾಲದಲ್ಲಿ ಬಾರು ಬಾರು ಮಳೆರಾಯ ಅಂತ ಕರೆದಿದ್ದೇ ಆಯ್ತು, ವರುಣ ದೇವ ಕೃಪೆ ತೋರಿಸ್ಲಿಲ್ಲ. ಇದೀಗ ಎಲ್ಲೆಲ್ಲೂ ಬೇಸಿಗೆಯ ಬಿಸಿಲ ತಾಪದ ಜೊತೆಗೆ ನೀರು ನೀರು ಅನ್ನೋ ಕೂಗು ಕೇಳ್ತಿದೆ. ಅದರಲ್ಲೂ ರಾಜಧಾನಿಯ ಬಹುತೇಕ ಏರಿಯಾಗಳಲ್ಲಿ ಬರದ ಛಾಯೆ ಆವರಿಸಿದ್ದು, ಗಲ್ಲಿ ಗಲ್ಲಿಯಲ್ಲಿನ ಜಲಕ್ಷಾಮ TV9 ಅಭಿಯಾನದಲ್ಲಿ ಬಯಲಾಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಮಿತಿ ಮೀರಿದ ಜಲದಾಹ, ಬತ್ತಿದ ಜಲಾಶಯಗಳು, ಕುಡಿಯೋ ನೀರಿಗೂ ತತ್ವಾರ. ಕೆಂಗೇರಿಯ ಹರ್ಷ ಲೇಔಟ್ ಜನ ನೀರಿಲ್ಲದೆ ಹರ್ಷ ಕಳೆದುಕೊಂಡಿದ್ದಾರೆ. ವಾರಕ್ಕೋ 15 ದಿನಕ್ಕೋ ಬರುವಂತಹ ನೀರಿಗೂ ಕಾದು ಸುಸ್ತಾಗ್ತಿದ್ದಾರೆ. ಹೀಗೆ ಕಂಗಾಲಾದಂತ ಜನರಿಗೆ ಟ್ಯಾಂಕರ್ ಮಾಫಿಯಾ ಕೂಡ ಮತ್ತಷ್ಟು ಸಂಕಷ್ಟವನ್ನ ತಂದಿಟ್ಟಿದ್ದು ಹೈರಾಣಾಗಿ ಹೋಗಿದ್ದಾರೆ.
ಹಾಕ್ಸಿರೋದೆಲ್ಲ ಬತ್ತೋಗೈತೆ. ನಮಗೆ CMC ನೀರು ಕಲೆಕ್ಷನ್ ಕೊಟ್ಟರೆ ಸಾಕು ಸರ್. ನೀರಿಲ್ಲ ಅಂದರೆ ಇರೋಕ್ಕಾಗಲ್ಲ. ಒಂದು ಹೊತ್ತು ಊಟ ಇಲ್ಲ ಅಂದ್ರೆ ಇರ್ಬೋದು ಸರ್. ನೀರು ಬೇಕೇ ಬೇಕು, ಎಲ್ಲದಕ್ಕೂ ನೀರು ಅನುಕೂಲ ಬೇಕೇ ಬೇಕು ಸರ್. ನಮ್ಗೆ ನೀರು ಬೇಕು ಸರ್. ನೀರು ಕೊಡಿಸಿ ಸಹಾಯ ಮಾಡಿ ನಮಗಷ್ಟೇ.
ಇತ್ತ ಕಾವೇರಿ ನೀರಾವರಿ ತಾಂತ್ರಿಕ ಸಮಿತಿ ಆಘಾತಕಾರಿ ವಿಷಯವನ್ನ ಬಿಚ್ಚಿಟ್ಟಿದ್ದು, ಕಬಿನಿ, ಹೇಮಾವತಿ, ಹಾರಂಗಿ ಜಲಾಶಯಗಳ ನೀರಿನ ಮಟ್ಟ ದಿನದಿಂದ ದಿನಕ್ಕೆ ಕುಸಿತವಾಗ್ತಿದೆಯಂತೆ. ಕಬಿನಿಯಲ್ಲಿ ಕೇವಲ 2.10 TMC ನೀರು ಮಾತ್ರವಿದ್ದು, ಬೆಂಗಳೂರಿಗೆ ಒಂದು ತಿಂಗಳು ಮಾತ್ರ ನೀರು ಸಿಗುತ್ತಂತೆ.
KRS, Kabini, Harangi ಮತ್ತು ಹೇಮಾವತಿ 4 ಡ್ಯಾಮ್ಗಳು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪ್ತಿನಲ್ಲಿ ಏನು ಬರ್ತವೆ, ಒಂದು ಡ್ಯಾಮು ಫಿಲಪ್ ಆಗಲಿಲ್ಲ, ಎಲ್ಲ ಅರ್ಧಂಬರ್ಧಂ ಫಿಲಪ್ ಆಗಿದ್ದು. ಒಟ್ಟು 115 TMC capacity ಇರುವಂಥ ಡ್ಯಾಮ್ಗಳಿವು. ಫಿಲಪ್ ಆಗಿದೆ 70 TMC. ಅದರಲ್ಲಿ 40 TMC ತಮಿಳುನಾಡಿಗೆ ಬಿಟ್ಟು 30 TMCನಲ್ಲಿ ಕಳೆದ 4-5 ತಿಂಗಳಿಂದ ನಾವು ಮ್ಯಾನೇಜ್ ಮಾಡ್ತಾಯಿದ್ವಿ.
ಬೇಸಿಗೆಯ ಆರಂಭದಲ್ಲೇ ಬೆಂಗಳೂರಿನಲ್ಲಿ ಕುಡಿಯೋ ನೀರಿಗಾಗಿ ಹಾಹಾಕಾರವೆದ್ದಿದೆ. ಈ ವಿಚಾರವನ್ನ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಸಾರ್ವಜನಿಕರು ಆಕ್ರೋಶಗೊಂಡಿದ್ದಾರೆ.
ವಿನಯ್ ಜೊತೆ ಶಾಂತಮೂರ್ತಿ, TV9 Bengaluru.
So ಹೀಗೆ ಜನರ ಸಮಸ್ಯೆ ಯಾವುದೇ ಇದ್ರೂ ಕೂಡ TV9 ಯಾವಾಗಲೂ ಜನರ ಪರವಾಗಿ ನಿಲ್ಲುತ್ತೆ. ಸಂಪೂರ್ಣವಾಗಿ ಈ ಒಂದು ಸಮಸ್ಯೆಯ ಬಗ್ಗೆ ಅದನ್ನು ಪರಿಹಾರ ಕಲ್ಪಿಸುವ ಒಂದು ನಿಟ್ಟಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಮಾತಾಡೋದು, ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಇದನ್ನು TV9 ಈ ಹಿಂದಿನಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇದೆ. ಈಗಲೂ ಕೂಡ ಬೆಂಗಳೂರಿನಲ್ಲಿ ಜಲಕ್ಷಾಮ ಏನು ಎದುರಾಗಿದೆ, ಇದ್ರ ಬಗ್ಗೆ TV9 ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತಾ ಇದೆ. ನಮ್ಮ ಪ್ರತಿನಿಧಿಗಳು ಎಲ್ಲೆಲ್ಲಿ ಸಮಸ್ಯೆ ಇದೆಯೋ ಅಲ್ಲಿಗೆ ಹೋಗಿ ಗ್ರೌಂಡ್ ರಿಪೋರ್ಟ್ ನೀಡ್ತಾ ಇದ್ದಾರೆ, ಅಲ್ಲಿನ ಜನರ ಜೊತೆಗೂ ಕೂಡ ಮಾತಾಡ್ತಾ ಇದ್ದಾರೆ. ಬನ್ನಿ, ಈಗ ನಮ್ಮ ಜೊತೆಗೆ ಶಾಂತಮೂರ್ತಿ ಇದ್ದಾರೆ. ಶಾಂತಮೂರ್ತಿ ಈಗ ಹರ್ಷ ಲೇಔಟ್ನಲ್ಲಿದ್ದಾರೆ. ಅಲ್ಲಿನ ಜನರ ಪರಿಸ್ಥಿತಿ ಏನಿದೆ, ಸೊ ಅಲ್ಲಿನ ಜನ ಏನ್ ಹೇಳ್ತಾ ಇದ್ದಾರೆ, ಹೇಗೆ ಬವಣೆ ಪಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ತಿಳಿತಾ ಹೋಗೋಣ. ಎಸ್ ಶಾಂತಮೂರ್ತಿ, ನಿಮ್ ಜೊತೆಗೆ ಇರುವಂತಹ ಜನ ಅಲ್ಲಿ ಪ್ರಮುಖವಾಗಿ ಏನ್ ಸಮಸ್ಯೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದಾರೆ, ಯಾಕೆ ನೀರು ಬರ್ತಾ ಇಲ್ವಂತೆ, ಯಾವಾಗ ಬರುತ್ತೆ, ಅಟ್ಲೀಸ್ಟ್ ಟ್ಯಾಂಕರ್ಗಳನ್ನ ತರಿಸ್ಕೊಳ್ಳೋದಕ್ಕೂ ಕೂಡ ಯಾಕೆ ಸಮಸ್ಯೆ ಆಗ್ತಾ ಇದೆ, ಏನ್ ಹೇಳ್ತಾರೆ ಜನ?
ಎಸ್ ರೆಹಮಾನ್, ಈಗಾಗಲೇ ಏನು TV9 ಕೂಡ ನಿರಂತರವಾಗಿ ಜನರ ಸಮಸ್ಯೆಗಳನ್ನ ತೆರೆದಿಡುವ ಪ್ರಯತ್ನವನ್ನ ಮಾಡ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು ಅಥವಾ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸವನ್ನ ಮಾಡೋ ಮೂಲಕ ಜನರ ಸಮಸ್ಯೆಗೆ ಪರಿಹಾರವನ್ನು ಹುಡುಕೋ ಕೆಲಸವನ್ನ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಈಗ ಬೇಸಿಗೆ ಹಿನ್ನೆಲೆಯಲ್ಲಿ ಬೆಂಗಳೂರಲ್ಲಿ ಜಲಕ್ಷಾಮ ಆರಂಭ ಆಗಿರೋ ಹಿನ್ನೆಲೆಯಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ಇರ್ತಕ್ಕಂಥ ಆ ಜನರ ಸಮಸ್ಯೆಗಳನ್ನ ಅಂದ್ರೆ ನೀರಿನ ಸಮಸ್ಯೆಯನ್ನ ತೆರೆದಿಡುವ ಪ್ರಯತ್ನವನ್ನ ಮಾಡ್ತಾ ಇದೆ. ನಾನೀಗ ಕೆಂಗೇರಿಯ ಹರ್ಷ ಲೇಔಟ್ನಲ್ಲಿ ಇದ್ದೀನಿ. ಇಲ್ಲಿಯ ಜನರು ಪ್ರಮುಖವಾಗಿ ನೀರಿನ ಸಮಸ್ಯೆಯನ್ನ ಅನುಭವಿಸ್ತಾ ಇರುವಂತದ್ದು. ಅಂದ್ರೆ ಕಳೆದ 3-4 ತಿಂಗಳಿಂದ ಇಲ್ಲಿಯ ಜನರಿಗೆ ಸಮರ್ಪಕವಾದ ನೀರು ಪೂರೈಕೆ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಇನ್ನು ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಕೂಡ ಗಮನ ವಹಿಸ್ತಾ ಇರ್ತಕ್ಕಂಥದ್ದು ಆ ಜನರ ಒಂದು ಆಕ್ರೋಶಕ್ಕೆ ಕಾರಣ ಆಗಿರುವಂಥದ್ದು. ನಮ್ಮ ಜೊತೆ ಸ್ಥಳೀಯರು ಕೂಡ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ ಅವರ ಸಮಸ್ಯೆಗಳೇನು ಅನ್ನೋದನ್ನ ಕೂಡ ತಿಳಿಸ್ತಾ ಹೋಗ್ತೀನಿ. ಅಮ್ಮ, ಈಗ ನಿಮ್ಮ ಏರಿಯಾದಲ್ಲಿ ಎಷ್ಟು ದಿನದಿಂದ ನೀರು ಬರ್ತಾ ಇಲ್ಲ ಮತ್ತೆ ಏನ್ ಸಮಸ್ಯೆ ಆಗಿದೆ ಅಂತ?
3 ತಿಂಗಳಿಂದ ಬರ್ತಾ ಇಲ್ಲ ಸರ್ ನೀರು. ಏನು ಎಲ್ಲೋದ್ರೂ ನೀರುಗಳೇ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸ್ನಾನ ಮಾಡೋಕ್ಕಿಲ್ಲ, ಆಫೀಸ್ಗೆ ಹೋಗ್ತಾರೆ ಎಲ್ಲ ಎದ್ದು ಬೆಳಗ್ಗೆ, ಮಕ್ಳಿಗೆ ಇಲ್ಲ ಸ್ನಾನ ಮಾಡೋಕ್ಕೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಹೇಳಿ ಹೇಳಿ ಸಾಕಾಗೋಯ್ತು ಎಲ್ಲರಿಗೂ. ಯಾರೂ ಮಾಡಿಸ್ಕೊಟ್ಟಿಲ್ಲ ಸರ್. ನೀವು ಒಂಚೂರು ಏನಾರು ಹೆಲ್ಪ್ ಮಾಡಿ ಮಾಡಿಸಿ.
ಈಗ CMC ನೀರ್ ಬೇಕು ಅಂತ ಕೂಡ ಮನವಿ ಕೊಟ್ಟಿದ್ರಿ, ಶಾಸಕರಿಗೂ ಪತ್ರ ಬರ್ದಿದ್ರಿ, ಆದ್ರೂ ಕೂಡ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ. ಏನ್ ಹೇಳ್ತಾ ಇದಾರೆ ಅಂತ?
ನಾವು CMC ನೀರಿಗೆ ಅರ್ಜಿನ ಬರ್ದಾಕಿದ್ದೀವಿ. ಇವತ್ತು ಬರ್ತೀವಿ, ನಾಳೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಬೋರ್ ನೀರು ಒಂದಿತ್ತು, ಬೋರ್ ನೀರು ಬತ್ತೋಗ್ಬಿಟ್ಟಿದೆ. ಆದರೆ ಇವಾಗ ನಮಗೆ CMC pipe ಆದರೂ ಎಳ್ಕೊಡಿ, ಮನವಿ ಮಾಡ್ಕೊತೀವಿ ನಾವು. ತುಂಬ ನೀರಿಗೆ ಹಾಹಾಕಾರ ಆಗ್ಬಿಟ್ಟಿದೆ.
ಅಮ್ಮ, ಈಗ ದಿನನಿತ್ಯ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇರ್ತೀರಾ, ಈ ನೀರಿನ ಸಮಸ್ಯೆ ಇರೋದ್ರಿಂದ ಯಾವ ರೀತಿ ಅಡೆತಡೆಗಳಾಗ್ತಾ ಇದೆ ಪ್ರತಿನಿತ್ಯ ಕೆಲಸ ಕಾರ್ಯಗಳಿಗೆ ಅಂತ?
ಸರ್, ತುಂಬ ಈಗ ಅರ್ಜಿ ಎಲ್ಲ ಕೊಟ್ಟಿದ್ದಾರೆ, ಅವ್ರು ಬಂದು ಏನೂ ಇದು ಮಾಡಿಲ್ಲ, ಪೈಪ್ ಹಾಕಿಲ್ಲ, ಮತ್ತು ನೀರು CMC ನೀರು ಕೊಟ್ಟಿಲ್ಲ. ಆದಷ್ಟು ನಮಗೆ ನೀರು ಬರೋ ಥರ ನಮಗೆ ಅವಕಾಶ ಮಾಡಿಕೊಡಿ. ನೀರಿಗೆ ಪ್ರಾಬ್ಲಮ್ ಆಗೈತೆ, ತುಂಬ ಪ್ರಾಬ್ಲಮ್ ಆಗೈತೆ. ಊಟ ಇಲ್ಲ ಅಂದರೂ ಇರ್ಬೋದು, ನೀರು ಇರಲೇಬೇಕು ಖಂಡಿತ.
ಹೌದು,
ನೀರೊಂದ ಇದು ಮಾಡಿಕೊಡಿ ನಮಗೆ ಅಷ್ಟೇ ಸರ್ ಕೇಳ್ಕೊಳ್ಳೋದು, ಇನ್ನೇನು ಇಲ್ಲ. ನಮ್ಗೆ ನಾವು ಬಾಡಿಗೆ ಕಟ್ಟಿ ಎಲ್ಲ ಮಾಡಿ ನೀರಿಗೂ 1,500 ಕೊಟ್ಟು ನೀರು ಹೊಡಿಸ್ತೀವಿ ಅನ್ನೋಕ್ಕೆ ನಾವೇನು ಶ್ರೀಮಂತರಲ್ಲ ಸರ್.
ನಾವು 1.5 ತಿಂಗಳಿಂದ.
ನಾವು ಕಷ್ಟಪಟ್ಟು ದುಡ್ದು ನಾವು ಅನ್ನ ತಿನ್ನಬೇಕು, ಬಾಡಿಗೆ ಕಟ್ಟಬೇಕು, ಅದನ್ನು ಮಾಡಿಕೊಡ್ರಿ ಅಂತಂದರೆ ನಮ್ಮ ಕೈಲಿ ಆಗಲ್ಲ, ಸಾಧ್ಯ ಇಲ್ಲ ಸರ್. ದಯವಿಟ್ಟು ನಮಗೆ CMC ನೀರು ಕೊಡಿಸಿ ಇದು ಮಾಡಿಕೊಡಿ ಸರ್, ಅಷ್ಟೇ ನಾವು ಕೇಳ್ತೀವಿ.
ಇನ್ನು CMC ನೀರಿನ ಜೊತೆ ಜೊತೆಯಲ್ಲಿ ಬೆಳಿಗ್ಗೆ ಪ್ರತಿನಿತ್ಯದ ಕೆಲಸ ಕಾರ್ಯಗಳು ಕೂಡ ಸಮಸ್ಯೆ ಆಗ್ತಿರುವಂಥದ್ದು. ನಿಮ್ಮ ಏರಿಯಾಗೆ ಎಷ್ಟು ದಿನದಿಂದ ಸಮಸ್ಯೆ ಇತ್ತು ಅಂದ್ರೆ 3 ತಿಂಗಳಿಂದ ಸಮಸ್ಯೆ ಇದೆ. ಆದ್ರೆ ಜನಪ್ರತಿನಿಧಿಗಳಿರ್ತಕ್ಕಂಥ ಏರಿಯಾಗಳಲ್ಲಿ ಈ ರೀತಿ ಸಮಸ್ಯೆ ಕಂಡು ಬರ್ತಾ ಇಲ್ಲ, ಜನಸಾಮಾನ್ಯರಿಗೆ ಮಾತ್ರ ಸಮಸ್ಯೆ ಆಗ್ತಾ ಇರುವಂಥದ್ದು. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ನೋಡಿ ಸರ್, ಪ್ರತಿನಿತ್ಯ ನಾವು ದಿನದ ಕೂಲಿ ಮಾಡೋರು. ಯಾಕೆ ಅಂದರೆ ನಾವು ಆ ನೀರು ನಂಬ್ಕೊಂಡೇ ನಾವು ಕೆಲ್ಸಕ್ಕೆ ಹೋಗಬೇಕು. ನೀರಿಲ್ಲ ಅಂದರೆ ಕೆಲ್ಸಕ್ಕೆ ಹೋಗಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ನಾವು CMC ನೀರನ್ನ ಬೇಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತ ನಮ್ಮಂಥ ಬಡವರು ನಾವು ಜೀವನಕ್ಕೆ ಕೂಲಿ ಮಾಡೋಕ್ಕೆ ಬಂದಿರೋರು. ನಿಮ್ಮ ಕಡೆಯಿಂದ ನಮ್ಗೆ ಇದೊಂದು ಹೆಲ್ಪ್ ಮಾಡಿದ್ರೆ ನಮ್ಗಳಿಗೂ ತುಂಬ ತೊಂದರೆ ಆಗಿದೆ, ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ನಿಮ್ಮನ್ನು ನಾವು ಸದಾ ಬೇಡ್ಕೊಳ್ತಾ ಇರ್ತೀವಿ, ಇದೊಂದು ಹೆಲ್ಪ್ ಮಾಡಿಕೊಡಿ ಅಷ್ಟೇ ನಾವು ಕೇಳೋದು. CMC ನೀರು ಬೇಕೇ ಬೇಕು. ಕಾವೇರಿ ನೀರು ತುಂಬ ಪ್ರಾಬ್ಲಮ್ ಇದೆ. ಪ್ರತಿನಿತ್ಯ ಎಲ್ಲರೂ ನಾವು ಕೇಳೋಕ್ಕಾಗಲ್ಲ. ಪಕ್ಕದ ಮನೆ ನೀರು ಕೇಳೋಕೆ ಹೋದರೆ ಅವ್ರಿಗೂ ಕೂಡ ಪ್ರಾಬ್ಲಮ್ ಇರುತ್ತೆ. ನಾವು ದಿನನಿತ್ಯ ಅವ್ರನ್ನ ಕೇಳಿದ್ರು ಅವ್ರು ನಮಗೆ ನೀರಿಲ್ಲ ಅಂತಾರೆ. ನಾವು ಕೇಳೋದು ಇದೊಂದೇ, ಯಾಕೆ ಅಂದರೆ CMC ನೀರು ನೀವು ನಮಗೆ ಕೊಟ್ಟರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಕಡೆಯಿಂದ ನಾವು ಪ್ರತಿನಿತ್ಯ ನಿಮ್ಮನ್ನ ನೆನ್ಕೊಂಡು ನಾವು ಜೀವನ ಮಾಡ್ತೀವಿ ಸರ್.
ಇದಿಷ್ಟು ಇಲ್ಲಿಯ ಜನರು ಹೇಳ್ತಾ ಇರುವಂತ ಮಾತು ರೆಹಮಾನ್. ಒಟ್ನಲ್ಲಿ CMC ನೀರ್ನಾದ್ರೂ ಕೊಡಿ ಅನ್ನೋ ಮಾತನ್ನ ಜನರು ಹೇಳ್ತಾ ಇರುವಂತದ್ದು.
Okay, thank you Shanthamurthy.